Hi hello ನಮಸ್ತೆ ಎಲ್ರಿಗೂ, welcome to Bojana Upahara YouTube channel. ಏನು ಕೈಯಲ್ಲಿ ಏನು ಇಟ್ಕೊಂಡಿದ್ದೀರಾ ಅಂತ ಕೇಳ್ತಾ ಇದ್ದೀರಾ? ಅಂಗಡಿಯಿಂದ ತಂದು ಮುಂದಿಟ್ಕೊಂಡು ಅಳೋದು ಅಂತ ಈ ಒಗಟನ್ನು ಕೇಳಿರ್ತೀರಾ. ಇದಕ್ಕೆ ಉತ್ತರ ಈರುಳ್ಳಿ ಅಲ್ವಾ? ಸೊ ಈರುಳ್ಳಿ ಕಟ್ ಮಾಡಬೇಕು ಅಂದರೆ ನಾನು ಮಾಡಲ್ಲ, ನೀನು ಮಾಡಲ್ಲ ಅಂತ ಮನೇಲಿ ದೊಡ್ಡ ಸ್ಟೋರಿನೇ ಆಗಿಬಿಡುತ್ತೆ. ಸಿಂಪಲ್ಲಾಗಿ ಒಂದು ಈರುಳ್ಳಿ ಕತೆ ಆಗಿಬಿಡುತ್ತೆ. ಸೊ ಹಾಗೆ ನೋಡಿ, ಈರುಳ್ಳಿ ಕಟ್ ಮಾಡಿದ್ರೆ ಕಣ್ಣೀರು ಬರುತ್ತೆ, ಕಣ್ಣು ಉರಿಯುತ್ತೆ, ಆ ಸಮಸ್ಯೆ ಕೇಳಿರ್ತೀರ. ಸೊ ಹಾಗಾಗಿ ಎರಡು ವಿಧಾನದಲ್ಲಿ ನಾನು ಈರುಳ್ಳಿಯನ್ನು ಹೇಗೆ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಕಟ್ ಮಾಡಿದೆ ನೋಡಿ, ಆರಾಮಾಗಿ ಈಸಿಯಾಗಿ ಕಟ್ ಮಾಡ್ಕೋಬೋದು. ಇವಾಗ ಒಂದು ಪ್ಲಾಸ್ಟಿಕ್ ಪೇಪರ್ನ ತಗೊಳ್ತಾ ಇದ್ದೀನಿ. ಏನಾದರೂ ಅಂಗಡಿಯಿಂದ ತರಕಾರಿ ಅಥವಾ ಹಾಲಿನ ಪ್ಯಾಕೆಟ್ ಅಂದಾಗ ಈ ಥರ ಕವರಲ್ಲಿ ಹಾಕ್ಕೊಡ್ತಾರಲ್ಲ, ಸೊ ಆ ಒಂದು ಕವರನ್ನು ತಗೊಳ್ತಾ ಇದ್ದೀನಿ. ಸೊ ಕವರ್ ಮೇಲೆ ನೋಡಿ ಈರುಳ್ಳಿನ ಇಟ್ಬಿಟ್ಟು ಈ ಥರ ಎರಡು ಭಾಗದಲ್ಲೂ ಕಟ್ ಮಾಡ್ಕೊಬಿಟ್ಟು ಸಿಪ್ಪೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಫಸ್ಟು. ಯಾವುದೇ ತರಕಾರಿ ಆಗಲಿ, ಲೈಕ್ ಇವಾಗ ಆಲೂಗೆಡ್ಡೆ ಸಿಪ್ಪೆ ಆಗಿರಬಹುದು, ನುಗ್ಗೆಕಾಯಿ ಸಿಪ್ಪೆ ಆಗಿರಬಹುದು, ಈ ಥರ ಒಂದು ಪೇಪರ್ ಮೇಲೆ ಕಟ್ ಮಾಡ್ಕೋಬೇಕು, ಓಕೆನಾ? ಹಸಿ ಕಸ ಆದರೆ ಏನು ಮಾಡಬೇಕು, ಈ ಥರ ಪೇಪರ್ ಮೇಲೆ ಕಟ್ ಮಾಡಿಬಿಟ್ಟು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಡೈರೆಕ್ಟಾಗಿ ಡಸ್ಟ್ಬಿನ್ಗೆ ಹಾಕಿದಾಗ ಏನು ಗಲೀಜಾಗಲ್ಲ. ಒಣ ಕಸ ಅದೇ ಹಾಕಿದರೆ ಗಲೀಜಾಗಲ್ಲ. ಈ ಥರ ಹಸಿ ಕಸ ಡೈರೆಕ್ಟ್ ಹಾಕಿದರೆ ಗಲೀಜಾಗುತ್ತೆ. ಸೊ ಹಾಗಾಗಿ ಮನೆ ತುಂಬ ಕಸ ಆಗುತ್ತೆ ಈರುಳ್ಳಿ ಕಟ್ ಮಾಡಬೇಕಾದ್ರೆ. ಈ ಥರ ಪ್ಲಾಸ್ಟಿಕ್ ಪೇಪರ್ ಮೇಲೆ ಕಟ್ ಮಾಡಿಬಿಟ್ಟು ನೀವು ಮಾಡಿದ್ರೆ ಈಸಿಯಾಗಿ ಕಸನೂ ಆಗಲ್ಲ, ಏನೂ ಆಗಲ್ಲ, ಆರಾಮಾಗಿ ಮಾಡ್ಕೋಬೋದು. ನೋಡಿ, ಇವಾಗ ಈರುಳ್ಳಿನ ಕಟ್ ಮಾಡಿದಾದಮೇಲೆ ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಪ್ಲಾಸ್ಟಿಕ್ ಪೇಪರ್ ಒಳಗೆ ಕೈ ಹಾಕಿಬಿಟ್ಟು ಈ ಥರ ಪೇಪರ್ನ ಉಲ್ಟಾ ಮಾಡಿಬಿಟ್ಟು ಜಸ್ಟ್ ಒಂದು ಗಂಟನ ಹಾಕ್ಕೊಡ್ತಾ ಇದ್ದೀನಿ, ಓಕೆನಾ? ಸೊ ಗಂಟನ ಹಾಕ್ಬಿಟ್ಟು ಡೈರೆಕ್ಟಾಗಿ ಇವಾಗ ಡಸ್ಟ್ಬಿನಿಗೆ ಹಾಕೊಳ್ಳಿ ಅಷ್ಟೇ, ಕಸ ಆಗಲ್ಲ, ಮನೇನು ಕ್ಲೀನಾಗಿರುತ್ತೆ. ಸೊ ಇವಾಗ ನೋಡಿ, ಒಂದು ಬಟ್ಟಲನ್ನ ತಗೊಳ್ತಾ ಇದ್ದೀನಿ. ಸೊ ಬಟ್ಲಿಗೆ ಒಂದು ಲೋಟದಷ್ಟು ನಾನು ನೀರನ್ನು ಹಾಕೊಂಡಿದ್ದೀನಿ. ಸೊ ಕಟ್ ಮಾಡಿರುವಂತಹ ಈರುಳ್ಳಿ ಹಾಕಿಬಿಟ್ಟು ಒಂದು ನಿಮಿಷನೂ ಕ್ಲೀನ್ ಮಾಡೋದು ಬೇಡ, ಏನು ಬೇಡ, ಜಸ್ಟ್ ಒಂದು ಐದರಿಂದ ಹತ್ತು ಸೆಕೆಂಡ್ ಇದನ್ನು ವಾಶ್ ಮಾಡ್ಕೊಳ್ಳಿ ಅಷ್ಟೇ, ಓಕೆನಾ? ಈ ಥರ ವಾಶ್ ಮಾಡಿದ್ದಾದಮೇಲೆ ಇವಾಗ ಇಮಿಡಿಯೇಟಾಗಿ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳಿ. ಸೊ ಇವಾಗ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ನಾನು ಒಂದು ಮೂರು ಶೇಪಲ್ಲಿ ಕಟ್ ಮಾಡಿ ತೋರಿಸ್ತೀನಿ. ಈ ಥರ ಮಾಡಿದರೆ ನೋಡಿ ಕಣ್ಣಿಂದ ನೀರು ಬರಲ್ಲ, ಕಣ್ಣು ಉರಿಯೋದಿಲ್ಲ, ಈಸಿಯಾಗಿ ಮಾಡ್ಕೋಬೋದು, ಓಕೆನಾ? ಇದೇ ಶೇಪಲ್ಲಿ ಮಾಡಿ ಅದೇ ಶೇಪಲ್ಲಿ ಮಾಡಿ ಅಂತ ನಾನೇನು ಹೇಳ್ತಾ ಇಲ್ಲ, ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಬಟ್ ಕಣ್ಣಿಂದ ನೀರು ಬರಲ್ಲ, ಕಣ್ಣು ಉರಿಯಲ್ಲ, ಇದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಮಾತ್ರ ಕೊಡ್ತೀನಿ ನಾನು, ಓಕೆನಾ? ಸೊ ನೋಡಿ, ಇವಾಗ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಈರುಳ್ಳಿಯನ್ನು ಅಡ್ಡ ಇಟ್ಬಿಟ್ಟು ಕಟ್ ಮಾಡಿದರೆ ಉದ್ದ ಉದ್ದವಾಗಿ ಕಟ್ ಮಾಡ್ಕೋಬೋದು, ಅಂದರೆ ಸ್ಲೈಸಾಗಿ ಕಟ್ ಮಾಡ್ಕೋಬೋದು. ಅದೇ ಈರುಳ್ಳಿ ಏನಾದರೂ ಒಂದು ಕೆ ಜಿ ಅಥವಾ ಅರ್ಧ ಕೆ ಜಿ ಇದ್ದಾಗ ಹೇಗೆ ಕಟ್ ಮಾಡ್ಕೋಬೇಕು ಅಂತ ಇನ್ನೂ ಸಿಂಪಲ್ ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ನೀವೆಲ್ಲ ಆಲೂಗೆಡ್ಡೆ ಚಿಪ್ಸ್ ಮಾಡಬೇಕಾದ್ರೆ ಈ ಸ್ಲೈಸರನ್ನು ಯೂಸ್ ಮಾಡ್ತೀರಲ್ವ, ಸೊ ಅದರಿಂದ ಏನು ಮಾಡಬೇಕು ಅಂದರೆ ಕಟ್ ಮಾಡಿರುವಂತಹ ಈರುಳ್ಳಿ ಈರುಳ್ಳಿಯನ್ನು ತಗೊಂಡ್ಬಿಟ್ಟು ಜಸ್ಟ್ ನೋಡಿ ಈ ಥರ ಸ್ಲೈಸ್ ಮಾಡ್ತಾ ಹೋಗಿ ಒಂದು ಐದು ನಿಮಿಷದಲ್ಲಿ ಒಂದು ಕೆ ಜಿ ಈರುಳ್ಳಿ ಬೇಕಾದ್ರೂ ಕಟ್ ಮಾಡ್ಕೋಬೋದು, ಓಕೆನಾ? ಒಂಚೂರು ಕಣ್ಣಿಂದ ನೀರು ಬರೋದಿಲ್ಲ. ಏನಕ್ಕಂದರೆ ನಾವು ಆಲ್ರೆಡಿ ನೀರಿಂದ ವಾಶ್ ಮಾಡಿಬಿಟ್ಟು ಸ್ಲೈಸ್ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ನೋಡಿ, ಕೈಯಿಂದ ಕಟ್ ಮಾಡಿದಾಗ ಇಷ್ಟು ಚೆನ್ನಾಗಿ ಬರೋದಿಲ್ಲ, ತೆಳುವಾಗಿ ಬರೋಲ್ಲ, ಸ್ವಲ್ಪ ದಪ್ಪ ದಪ್ಪ ಬರುತ್ತೆ. ಸೊ ಹಾಗಾಗಿ ಈ ಥರ ನೀವು ಆ ಸ್ಲೈಸರನ್ನು ಯೂಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆ ಮೊದಲನೇ ವಿಧಾನ ಬಟ್ಲಿಗೆ ನೀರಾಕ್ಬಿಟ್ಟು ವಾಶ್ ಮಾಡಿಬಿಟ್ಟು ತೋರುತ್ತೆ. ಇವಾಗ ಸೆಕೆಂಡ್ ವಿಧಾನ ಹೇಗೆ ಅಂತ ನೋಡ್ಕೊಳ್ಳಿ. ನೋಡಿ, ಇದನ್ನು ಚಾಕುನ ಕಟ್ ಮಾಡಲಿಕ್ಕೆ ಯೂಸ್ ಮಾಡ್ತೀವಲ್ವ ಏನಾದರೂ ಹಣ್ಣು ತರಕಾರಿ. ಸೊ ಅದಕ್ಕೇನು ಮಾಡಬೇಕು, ಜಸ್ಟ್ ಎಲ್ಲಿ ಶಾರ್ಪ್ ಇರುತ್ತೋ ಚಾಕು ಅಲ್ಲಿಗೆ ಅಡುಗೆ ಎಣ್ಣೆನ ಹಚ್ಕೋಬೇಕು, ಓಕೆನಾ? ತುಂಬಾ ಶಾರ್ಪ್ ಇರುತ್ತೆ. ಸೊ ಕೈಯಿಂದ ಮಾಡಿದರೆ ಹುಷಾರಾಗಿ ಮಾಡಿ. ಇಲ್ಲ ನಾವು ಚಾಕುನ ಯೂಸ್ ಮಾಡಲ್ಲ, ಈಳಿಗೆ ಮನೆಯಲ್ಲಿ ಕಟ್ ಮಾಡ್ತೀವಿ ಅಂದರೆ ಶಾರ್ಪ್ ಇರುವಂತಹ ಜಾಗಕ್ಕೆ ನೋಡಿ ಹುಷಾರಾಗಿ ಎಣ್ಣೆಯನ್ನು ಹಚ್ಕೊಳ್ಳಿ. ಸೊ ಹಚ್ಚಿದ್ದಾದಮೇಲೆ ಈರುಳ್ಳಿನ ಕಟ್ ಮಾಡಿ. ಎರಡು ವಿಧಾನದಲ್ಲೂ ತೋರಿಸ್ತಾ ಇದ್ದೀನಿ. ಎರಡು ವಿಧಾನದಲ್ಲೂ ಕಟ್ ಮಾಡಿದ್ರು ಒಂಚೂರು ಕಣ್ಣಿಂದ ನೀರು ಬರೋದಿಲ್ಲ, ಓಕೆನಾ? ನೋಡಿ, ಇವಾಗ ನಾನು ಚಾಕುವಿಗೆ ಎಣ್ಣೆ ಹಚ್ಚಿದ್ದೆ. ಸೊ ಇವಾಗ ಹಚ್ಚಿದಾದ್ಮೇಲೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ಕಣ್ಣಿಂದ ಮಾತ್ರ ಒಂದು ಡ್ರಾಪ್ ಅಷ್ಟು ನೀರು ಬಂದಿಲ್ಲ, ಆರಾಮಾಗಿ ಕಟ್ ಮಾಡಿಬಿಟ್ಟೆ. ಸೊ ನೋಡಿ, ಇವಾಗ ಫೈನಲ್ ಆಗಿ ಈರುಳ್ಳಿಯನ್ನು ಕಟ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಇವಾಗ ನೀವೇನಾದರೂ ನೆಕ್ಸ್ಟ್ ಈರುಳ್ಳಿನ ಕಟ್ ಮಾಡಿದ್ರೆ ಈ ಥರ ಈರುಳ್ಳಿ ಕಟ್ ಮಾಡ್ಬೋದು, ಆರಾಮಾಗಿ ಮಾಡ್ಕೋಬೋದು. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೊಸೊಂದು ಹೊಸ ಟಿಪ್ಸ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡ್ತಾರೆ. ಶುಭವಾಗಲಿ, ಬಾಯ್.